Cuties, welcome back to Deesa Jewellery Collection. ನಾನು ಇವತ್ತಂತೂ ಎಲ್ಲರ ಫೇವ್ರೆಟ್ ಬೆಳ್ಳಿ ಮೋಡ ಜುಮ್ಕ ಜೊತೆ ಬಂದಿದ್ದೀನಿ ಸ್ನೇಹಿತರೆ. ಅದು ಸೈಜ್ ನೋಡ್ತಾ ಇದ್ದೀರಲ್ಲ, ವಾವ್, ಎಷ್ಟು ಪುಟಾಣಿ ಸೈಜಲ್ಲಿ ಬಂದಿದೆ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳಿಬಿಟ್ಟು. ಆ್ಯಂಡ್ ಈ ಥರ ಪುಟಾಣಿ ಬೆಳ್ಳಿ ಮೋಡ ಜುಮ್ಕಿ ನೀವು ನಮ್ಮಲ್ಲಿ ಮಾತ್ರ ನೋಡೋಕ್ಕೆ ಸಾಧ್ಯ ಅಂತ ಹೇಳ್ಬೋದು. ಆ್ಯಂಡ್ ನೋಡ್ತಾ ಇದ್ದೀರಲ್ಲ, ವರ್ಕ್ಮ್ಯಾನ್ಶಿಪ್ ಅಂತೂ ಬೊಂಬಾಟಾಗಿ ಬಂದಿದೆ. ಆ್ಯಂಡ್ ಪಾಲಿಶ್ ಬಂದು ಒನ್ ಗ್ರಾಮ್ ಗೋಲ್ಡ್ ಪಾಲಿಶ್ದಾಗಿರುತ್ತೆ. ಆ್ಯಂಡ್ ಕೆಳಗಡೆ ಪರ್ಲ್ಸ್ ನೋಡ್ತಾ ಇದ್ದೀರಲ್ಲ, ಎಷ್ಟು ಹೆವಿ ಕ್ವಾಲಿಟಿದಾಗಿದೆ ಅಂತ ಹೇಳಿಬಿಟ್ಟು. ಆ್ಯಂಡ್ ಮಿಡಲಲ್ಲಿ ಒಂದು ಪರ್ಲ್ ಇದೆ, ಸುತ್ತಲೂ ಒಂದು ಪಿಂಕ್ ಸ್ಟೋನಲ್ಲಿ ಡೆಕೋರ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಆ್ಯಂಡ್ ಬ್ಯಾಕ್ ಸೈಡ್ ಕೇಳೋದಾದರೆ ಇದು ತಿರ್ಪ ನೋಡ್ತಾ ಇದ್ದೀರಲ್ಲ, ಈ ಥರ ಬರುತ್ತೆ. And thread type. And also ಇದ್ರ ಪ್ರೈಸ್ ಕೇಳಿದ್ರೆ ತುಂಬ ಶಾಕ್ ಆಗ್ತೀರಾ. ಜಸ್ಟ್ ಸೆವೆನ್ ಫಿಫ್ಟಿ ರುಪೀಸ್ಗೆ ಕೊಡ್ತಾ ಇದ್ದೀವಿ ಸ್ನೇಹಿತರೆ. ಈ ಥರ ಬ್ಯೂಟಿಫುಲ್ ಆಗಿರುವಂತಹ ಲೈಟ್ ವೈಟ್ ಇರುವಂತಹ ಜುಮ್ಕ ಅದು ಜಸ್ಟ್ ಸೆವೆನ್ ಫಿಫ್ಟಿಗೆ. ಆ್ಯಂಡ್ ಆಲ್ಸೋ ತುಂಬ ಜನ ಕೇಳೋದು ಏನು ಅಂತಂದರೆ, ಈ ಸೈಜ್ ನಮಗೆ ಆಗುತ್ತಾ ಅಂತ ಹೇಳಿಬಿಟ್ಟು. ಓಬಿಯಸ್ಲಿ ಎಲ್ಲರ ಕಿವಿಗೂ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಪುಟಾಣಿದಿದೆ ಅಂತಲೂ ನಿಮಗೂ ಗೊತ್ತಿರುತ್ತೆ ಅಲ್ವಾ, ಇದು ಎಷ್ಟು ಡಿಮ್ಯಾಂಡೆಡ್ ಇಯರಿಂಗ್ಸ್ ಅಂತ ಹೇಳಿಬಿಟ್ಟು. ಅದು ಸೆವೆನ್ ಫಿಫ್ಟಿ ಕೊಡ್ತಾ ಇದ್ದೀವಿ ಅಂತಂದರೆ ತಡ ಮಾಡದೆ ತೊಗೋಬೇಕು ಸ್ನೇಹಿತರೆ, ಯಾಕೆಂದರೆ ಬೇಗ ಲಿಮಿಟೆಡ್ ಸ್ಟಾಕ್ ಇದೆ ಆ್ಯಂಡ್ ಬೇಗ ಖಾಲಿ ಆಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಡಿ ಎಮ್ ಮಾಡಿ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಂಡ್ ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರ ಅಂದರೆ ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ ಸ್ನೇಹಿತರೆ. All over Karnataka free shipping ಇರುತ್ತೆ ಸ್ನೇಹಿತರೆ. ಲಿಮಿಟೆಡ್ ಸ್ಟಾಕ್ ದಿವಸ ಫ್ಯಾಮ್ ನೋಡ್ತಾ ಇದ್ದೀರಲ್ಲ, ನಾನು ಇವತ್ತು ಎಷ್ಟು ಬ್ಯೂಟಿಫುಲ್ ಆಗಿರುವಂತಹ ಒಂದು ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಒಂದು ಸರವನ್ನು ತಂದಿದ್ದೀನಿ ಅಂತ ಹೇಳಿಬಿಟ್ಟು. ಇದಂತೂ ಲಾಸ್ಟ್ ಟೈಮ್ ರೀಸ್ಟಾಕ್ ಆದಾಗ ನಮ್ಮ ಹತ್ರ ಒಂದು ಪೀಸ್ ಕೂಡ ಉಳಿಲಿಲ್ಲ, ಇದು ಮತ್ತೆ ರೀಸ್ಟಾಕ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಈ ಗೋಲ್ಡನ್ ಪ್ಲೇಟೆಡ್ಸ್ ಎಲ್ಲ ತ್ರೀ ಎಮ್ ಎಮ್ಮಿಂದ ಸ್ಟಾರ್ಟ್ ಆಗಿ ಫೋರ್ ಎಮ್ ಎಮ್ ಅಲ್ಲಿ ಮಿಡಲಲ್ಲಿ ಬಂದು ಒಂದು ಫೈವ್ ಎಮ್ ಎಮ್ಗೆ ಎಂಡ್ ಆಗಿದೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳಿಬಿಟ್ಟು. ಆ್ಯಂಡ್ ಇದೆಲ್ಲ ಮೆಟೀರಿಯಲ್ ಬಂದು ಕಾಪರ್ದಾಗಿರುತ್ತೆ and first quality and polish ಬಂದು ರಿಯಲ್ ಗೋಲ್ಡ್ ಪಾಲಿಶ್ದು ಸ್ನೇಹಿತರೆ. ಆ್ಯಂಡ್ ಆಲ್ಸೋ ಈ ಇಯರಿಂಗ್ಸ್ ನೋಡ್ತಾ ಇದ್ದೀರಲ್ಲ, ಎಷ್ಟು ಯೂನಿಕ್ ಆಗಿದೆ ಅಂತ ಹೇಳಿಬಿಟ್ಟು, ತುಂಬ ಬ್ಯೂಟಿಫುಲ್ ಆಗಿದೆ. ಎಲ್ಲರೂ ಈ ಥರ ಇಯರಿಂಗ್ಸ್ನ ಇಷ್ಟಪಡ್ತೀರಾ. ಆ್ಯಂಡ್ ನೋಡ್ತಾ ಇದ್ದೀರಲ್ಲ, ವರ್ಕ್ಮ್ಯಾನ್ಶಿಪ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳಿಬಿಟ್ಟು. ಟೂ ಟೈಪ್ಸ್ ಆಫ್ ಫ್ಲವರ್ಸ್ನ ಕೊಟ್ಟಿದ್ದಾರೆ. ಇನ್ನರ್ ಕಾರ್ನರಲ್ಲಿ ಈ ಥರ ಫ್ಲವರ್ ಅಂದರೆ, ಔಟ್ಸೈಡ್ ಕಾರ್ನರಲ್ಲಿ ಒಂಥರ ಲೀಫ್ ಡಿಸೈನ್ ಫ್ಲವರ್ನ ಕೊಟ್ಟಿದ್ದಾರೆ. And also back side pushup ಸ್ನೇಹಿತರೆ. ಆ್ಯಂಡ್ ಇನ್ನೂ ಒಂದು ಕೇಳೋದಾದರೆ ಇದು ಏನಪ್ಪ ಅಂತಂದರೆ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬಂದಿರುವಂತಹ ಸರ. ಆ್ಯಂಡ್ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಪ್ಲೇಟೆಡ್ಸ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬಿಟ್ಟು. ತುಂಬ ಅಂದರೆ ತುಂಬ ಯೂನಿಕ್ ಡಿಸೈನ್ ಅಂತಲೇ ಹೇಳ್ಬೋದು. ಕತ್ತಿಗೆ ಹಾಕಿದ್ಮೇಲೆ ಒಂಥರ ತ್ರೀ ಡಿ ಎಫೆಕ್ಟ್ ಕೊಡುತ್ತೆ ಇದು. ಇಲ್ಲೇ ನೋಡ್ತಿದ್ದೀರಲ್ಲ, ಕೈಯಲ್ಲೇ ಎಷ್ಟು ಚಂದ ಕಾಣ್ತಿದೆ ಅಂತ ಹೇಳ್ಬಿಟ್ಟು. ಇದ್ರ ಪ್ರೈಸ್ ಕೇಳಿದ್ರೆ ಶಾಕ್ ಆಗ್ತೀರಾ. ಜಸ್ಟ್ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ ಸ್ನೇಹಿತರೆ. ವಿತ್ ಇಯರಿಂಗ್ಸ್ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡಬೇಕು. ಆ್ಯಂಡ್ ಆಲ್ಸೋ ಇದಕ್ಕೆಲ್ಲ ನಿಮಗೆ ಟೂ ಇಯರ್ಸ್ ವ್ಯಾರಂಟಿ ಇರುತ್ತೆ.
ಆ್ಯಂಡ್ ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಇದನ್ನು ಆರ್ಡರ್ ಮಾಡ್ಕೊಳ್ಳೋದು ತುಂಬ ಈಸಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಸ್ಕ್ರೀನ್ಶಾಟ್ ತೊಗೊಂಡು ಡಿ ಎಮ್ ಮಾಡಿದ್ರೆ ಸಾಕು, ಆರ್ಡರ್ನ ಕನ್ಫರ್ಮ್ ಮಾಡ್ಕೋತಾರೆ. And also all over Karnataka free shipping ಇರುತ್ತೆ. ಈ ಥರ ಬ್ಯೂಟಿಫುಲ್ ಆಗಿರುವಂತಹ ಆ್ಯಂಡ್ ಯೂನಿಕ್ ಆಗಿರುವಂತಹ ಸರಗಳು ಬಂದಾಗ ಮಿಸ್ ಮಾಡ್ಕೊಬೇಡಿ ಅಂತ ಹೇಳ್ತೀನಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. Hello Deesa fam, welcome back to Deesa jewellery collection. ನಾನಂತೂ ಇವತ್ತು ಬ್ಯೂಟಿಫುಲ್ ಆಗಿರುವಂತಹ ಒಂದು ಪೆಂಡೆಂಟ್ ಜೊತೆ ಬಂದಿದ್ದೀನಿ ಸ್ನೇಹಿತರೆ. ಇದಂತೂ ಬೊಂಬಾಟಾಗಿರುವಂಥ ಪೆಂಡೆಂಟ್ ಅಂತಲೇ ಹೇಳ್ಬೋದು. ಆ್ಯಂಡ್ ನೋಡ್ತಾ ಇದ್ದೀರಲ್ಲ, ಪರ್ಲ್ಸ್ ಎಲ್ಲ ಎಷ್ಟು ಹೆವಿ ಕ್ವಾಲಿಟಿ ಇದೆ ಅಂತ ಹೇಳ್ಬಿಟ್ಟು three M M and four M M ಪರ್ಲ್ಸ್ನ ಹಾಕಿದ್ದಾರೆ. ಆ್ಯಂಡ್ ಪರ್ಲ್ಸ್ ಎಲ್ಲ ಕೂಡ ಕ್ಯಾಪ್ಡ್ ಪರ್ಲ್ ಆಗಿದೆ. ನೋಡ್ತಾ ಇದ್ದೀರಲ್ಲ, ಕ್ಯಾಪಿಂಗ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇದೆಲ್ಲ ಕ್ರೀಮಿಶ್ ಪರ್ಲ್ ಆಗಿದೆ. ಆ್ಯಂಡ್ ಪಾಲಿಶ್ ಬಂದ್ಬಿಟ್ಟು ತ್ರೀ ಗ್ರಾಮ್ ಗೋಲ್ಡ್ ಪಾಲಿಶ್ದಾಗಿದೆ ಸ್ನೇಹಿತರೆ. ಆ್ಯಂಡ್ ಸ್ಟೋನ್ಸ್ ನೋಡ್ತಾ ಇದ್ದೀರಲ್ಲ, ಕೆಂಪು ಸ್ಟೋನ್ಸ್ದು ಇದೆಲ್ಲ. ಆ್ಯಂಡ್ ಇನ್ನೊಂದು ಏನು ಅಂದರೆ, ಎಲ್ಲ ಪೆಂಡೆಂಟಲ್ಲಿ ಲಕ್ಷ್ಮೀ ಮುಖ ಒಂದು ಸ್ವಲ್ಪ ಕ್ಲಿಯರ್ ಕಟ್ಟಾಗಿ ಇರೋದಿಲ್ಲ. ಬಟ್ ಆದರೆ ಈ ಪೆಂಡೆಂಟದಲ್ಲಿ ನೋಡಿ, ಅದ್ಭುತವಾಗಿ ತುಂಬ ಕ್ಲಿಯರ್ ಕಟ್ಟಾಗಿ ಲಕ್ಷ್ಮೀ ಫೇಸು ಕಾಣೋ ಥರ ವರ್ಕ್ಮ್ಯಾನ್ಶಿಪ್ ಬಂದಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಮೇಲ್ಗಡೆ ನೋಡ್ತಾ ಇದ್ದೀರಲ್ಲ, ಕಿರೀಟ ಮೇಲ್ಗಡೆ ಎರಡು ಪಿಕಾಕ್ ಇದೆ. ಆ ಪಿಕಾಕು ಕೂಡ ಒಂದು ಗ್ರೀನ್ ಸ್ಟೋನು ಮತ್ತು ಐಸ್ ಬಂದು ಪಿಂಕ್ ಸ್ಟೋನು. ಆ್ಯಂಡ್ ಇನ್ನೊಂದು ಮೇಲ್ಗಡೆ ನೋಡಿ, ಅದು ಎಷ್ಟು ವೈಟ್ ಸ್ಟೋನಲ್ಲಿ ಎಷ್ಟು ಬ್ಯೂಟಿಫುಲ್ ಡೆಕೋರ್ ಆಗಿದೆ ಅಂತ ಹೇಳ್ಬಿಟ್ಟು. ಇದೆಲ್ಲ ಪಿಕಾಕ್ ಫೆದರ್ ಅಂತಲೇ ಹೇಳ್ಬೋದು. ಆ್ಯಂಡ್ ತುಂಬ ಅಲ್ಟಿಮೇಟ್ ಇದೆ. ತುಂಬ ಯಾರೆಲ್ಲ ಟೆಂಪಲ್ ಜ್ಯುವೆಲರಿನ ಇಷ್ಟಪಡ್ತೀರೋ ಅವ್ರಿಗೆ ನೋಡಿ, ಇದು ತುಂಬ ಒಂಥರ ಯೂನಿಕ್ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ತುಂಬ ಜನ ಚೂಸಿ ಇರ್ತಾರೆ ಇದರಲ್ಲಿ ಕಲೆಕ್ಷನ್ಸಲ್ಲಿ ಅವರು ನೋಡಿ. ಆ್ಯಂಡ್ ಆಲ್ಸೋ ಈ ಬ್ಯಾಕ್ ಸೈಡ್ ಆಫ್ the ಈ ಪೆಂಡೆಂಟ್ ಈ ಥರ ಇದೆ. ಇಲ್ಲಿ ಎರಡು ಹುಕ್ ಇದೆ ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ರಿಂಗ್ ಇದೆ. ಇದಕ್ಕೆ ನಿಮ್ಮ ಹತ್ರ ಇರೋ ಯಾವುದಾದ್ರೂ ಚೈನ್ ಫಿಕ್ಸ್ ಮಾಡ್ಕೋಬೋದು. ಅಷ್ಟು ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಗಿದ್ದು ಅಂದರೆ ಈ ಪೆಂಡೆಂಟು. ಯಾಕೆ ಅಂದರೆ ಆ ಥರ ವರ್ಕ್ಮ್ಯಾನ್ಶಿಪ್ ಇದೆ, ಬರೀ ಎರಡು ಪಿಕ್ ಹೋಗಿಲ್ಲ. ಆ್ಯಂಡ್ ಈ ಸೈಡ್ ಕೂಡ ನೀವು ನೋಡ್ಬೋದು ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ಈ ಸೈಡ್ ಕೂಡ ಈ ಥರ ಇದೆ. ಆ್ಯಂಡ್ ಕೆಳಗಡೆ ಒಂಥರ ತುಂಬ ಡಿಸೈನ್ಸ್ ಇದೆ ಲೋಟಸ್ದು. ತುಂಬ ಬ್ಯೂಟಿಫುಲ್ ಆ್ಯಂಡ್ ಬ್ಯೂಟಿಫುಲ್ ಆಗಿ ಬಂದಿದೆ. ಇದನ್ನು ಪರ್ಚೇಸ್ ಮಾಡೋದು ತುಂಬ ಈಸಿ ಅಂತಲೇ ಹೇಳ್ಬೋದು. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಡಿ ಎಮ್ ಮಾಡಿ ಬೇಗ ಬೇಗ ಆರ್ಡರ್ ಕನ್ಫರ್ಮ್ ಮಾಡ್ಕೊಳ್ಳಿ. ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ ಸ್ನೇಹಿತರೆ. All over Karnataka free shipping ಇರುತ್ತೆ. ಆ್ಯಂಡ್ ತುಂಬ ಲಿಮಿಟೆಡ್ ಸ್ಟಾಕ್ ಇದೆ, ಬೇಗ ಬೇಗ ಪರ್ಚೇಸ್ ಮಾಡ್ಕೊಬೇಕು. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ನೀವು ನಮಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಬೇಕು. Beauties, welcome back to Deesa jewellery collection. ನಾನಂತೂ ಇವತ್ತು ಒಂದು ಬ್ಯೂಟಿಫುಲ್ ಆ್ಯಂಡ್ ಬ್ಯೂಟಿಫುಲ್ ಆಗಿರುವಂತಹ ಒಂದು ಪೆಂಡೆಂಟ್ ಮತ್ತು ಇಯರಿಂಗ್ಸ್ ಜೊತೆ ಬಂದಿದ್ದೀನಿ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಇದು ಶಂಕು ಡಿಸೈನಲ್ಲಿದೆ, ತುಂಬ ಚೆನ್ನಾಗಿ ಬಂದಿದೆ ವರ್ಕ್ಮ್ಯಾನ್ಶಿಪ್ಪು. ಆ್ಯಂಡ್ ಇದು ನೋಡ್ತಾ ಇದ್ದೀರಲ್ಲ, ಸ್ಟೋನ್ಸ್ ಎಲ್ಲ ಹೆವಿ ಕ್ವಾಲಿಟಿ ಇದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಸುತ್ತಲೂ ಪಿಂಕ್ ಸ್ಟೋನ್ ಹಾಕಿದ್ದಾರೆ. ಆ್ಯಂಡ್ ಮಿಡಲಲ್ಲಿ ಓವಲ್ ಶೇಪಲ್ಲಿ ಒಂದು ಗ್ರೀನ್ ಸ್ಟೋನಲ್ಲಿ ಡೆಕೋರ್ ಮಾಡಿದ್ದಾರೆ. ಆ್ಯಂಡ್ ಎಡ್ಜ್ ಆಫ್ the ಶಂಕು ನೋಡ್ತಾ ಇದ್ದೀರಲ್ಲ, ಒಂದೇ ಒಂದು ವೈಟ್ ಸ್ಟೋನನ್ನು ಕೊಟ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಇದಕ್ಕೆ ಇಯರಿಂಗ್ಸ್ ಕೂಡ ತುಂಬ ಅದ್ಭುತವಾಗಿ ಬಂದಿದೆ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ಸೇಮ್ ಡಿಸೈನೇನೆ ಸೇಮ್ ಪ್ಯಾಟರ್ನಲ್ಲೇ ಬಂದಿದೆ. ಇದೆಲ್ಲ ಸ್ಟೋನ್ಸ್ ಎಲ್ಲ ಹೆವಿ ಕ್ವಾಲಿಟಿದು ಅಂತಲೇ ಹೇಳ್ಬೋದು ಸ್ನೇಹಿತರೆ. Back side of the earrings ಹೇಗಿದೆ ಅಂತ ಕೇಳ್ತಿದ್ದೀರಾ, ನೋಡ್ತಾ ಇದ್ದೀರಲ್ಲ, ಈ ಥರ ಬರುತ್ತೆ ಸ್ನೇಹಿತರೆ. ಪುಷಪ್ ಬರುತ್ತೆ. ಆ್ಯಂಡ್ ಆಲ್ಸೋ ಏನು ಅಂದರೆ ಮೆಟೀರಿಯಲ್ ಕಾಪರ್ದಾಗಿರೋದ್ರಿಂದ ನಿಮಗೆ ತುಂಬ ವರ್ಷ ಬಾಳಿಕೆ ಬರುತ್ತೆ. ಇದಕ್ಕೆಲ್ಲ ನಾವು ಟೂ ಇಯರ್ಸ್ ವ್ಯಾರಂಟಿ ಕೂಡ ಕೊಡ್ತೀವಿ. ಆ್ಯಂಡ್ ಈ ಪೆಂಡೆಂಟ್ ಬಗ್ಗೆ ಹೇಳೋದಾದರೆ ನೋಡಿ, ಈ ಬ್ಯಾಕ್ ಸೈಡ್ ಈ ಥರ ಬರುತ್ತೆ. ನಿಮ್ಮ ಹತ್ರ ಯಾವುದೇ ಚೈನ್ ಇದ್ದರೂ ಕೂಡ ಹಾಕೋಬೋದು, ಆ ಥರ ಅಷ್ಟು ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಸ್ಟೋನ್ಸ್ ನೋಡಿ ಎಷ್ಟು ಮಿರ ಮಿರ ಅಂತ ಮಿಂಚ್ತಿದೆ ಅಂತ ಹೇಳಿಬಿಟ್ಟು. ವೈಟ್ ಸ್ಟೋನ್ ಬಗ್ಗೆ ಹೇಳಂಗೆ ಇಲ್ಲ, ಯಾವ ಇದಕ್ಕೆ ಹಾಕಿದ್ರು ಯಾವುದೇ ಜ್ಯುವೆಲರಿಗೆ ಡೆಕೋರ್ ಮಾಡಿದ್ರು ಕೂಡ ತುಂಬ ಬ್ಯೂಟಿಫುಲ್ಲಾಗೆ ಕಾಣುತ್ತೆ. ಆ್ಯಂಡ್ ಇದ್ರ ಪ್ರೈಸ್ ಕೇಳೋದಾದರೆ ತ್ರೀ ಡಬಲ್ ನೈನ್ಗೆ ಕೊಡ್ತಾ ಇದ್ದೀವಿ ಸ್ನೇಹಿತರೆ. ಈ ಥರ ಬ್ಯೂಟಿಫುಲ್ ಆಗಿರುವಂತಹ ಯೂನಿಕ್ ಆಗಿರುವಂತಹ ಜಿವೆಲ್ಸ್ ಬೇಕು ಅಂತಂದರೆ ನೀವು ನಮ್ಮ ಪೇಜ್ನ ಫಾಲೋ ಮಾಡಲೇಬೇಕು. ಯಾಕೆ ಅಂತಂದರೆ ಈ ಥರ ಯೂನಿಕ್ ಆಗಿರುವಂತಹ ಡಿಸೈನ್ಸ್ನ ನೋಡೋದು ಬರೀ ನೀವು ದೀಸಾ ಜ್ಯುವೆಲರಿಯಲ್ಲಿ ಅಂತಲೇ ಹೇಳ್ಬೋದು. ಇದನ್ನು ಪರ್ಚೇಸ್ ಮಾಡೋದು ಹೇಗೆ ಅಂತ ಕೇಳ್ತಾ ಇದ್ದೀರಾ, ಸ್ಕ್ರೀನ್ ಮೇಲೆ ಒಂದು ನಂಬರ್ ಕಾಣ್ತಿರೋದು ಕಾಣ್ತಿರೋ ನಂಬರ್ಗೆ ಡಿ ಎಮ್ ಮಾಡಿ ಬೇಗ ಬೇಗ ಪರ್ಚೇಸ್ ಮಾಡಿ. ಆ್ಯಂಡ್ ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಂದರೆ ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ತುಂಬ ಸಿಂಪಲ್ ಆಗಿ ಎಲಿಗೆಂಟ್ ಆಗಿದೆ ಸ್ನೇಹಿತರೆ. And all over Karnataka free shipping ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, limited stock. Hey beauties, welcome back to Deesa jewellery collection. ನಾನಂತೂ ಇವತ್ತು ಬ್ಯೂಟಿಫುಲ್ ಆ್ಯಂಡ್ ಎಲಿಗೆಂಟ್ ಆಗಿರುವಂತಹ ಒಂದು ಸಿಂಪಲ್ ಆಗಿ ಲುಕ್ ಕ್ರಿಯೇಟ್ ಮಾಡುವಂತಹ ಸರ ಜೊತೆ ಬಂದಿದ್ದೀನಿ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಪೆಂಡೆಂಟ್ ಅಂತೂ ಎಷ್ಟು ಅದ್ಭುತವಾಗಿದೆ ಅಂತ ಹೇಳ್ಬಿಟ್ಟು. ತುಂಬ ಜನ ಸಿಂಪಲ್ ವೇ ಯೂಸ್ ಮಾಡೋರಿಗೆ ಇದು ಹೇಳಿ ಮಾಡಿಸಿದ್ದು ಅಂತಲೇ ಹೇಳ್ಬೋದು. ಆ್ಯಂಡ್ ಪೆಂಡೆಂಟ್ ನೋಡಿ, ವಾವ್, ವರ್ಕ್ಮ್ಯಾನ್ಶಿಪ್ ಅಂತೂ ತುಂಬ ಬ್ಯೂಟಿ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ಎರಡು ಪಿಕೋಕನ್ನು ಕೊಟ್ಟಿದ್ದಾರೆ ಆ್ಯಂಡ್ ಮಿಡಲಲ್ಲಿ ಈ ಥರ ಪರ್ಲ್ಸನ್ನು ಕೊಟ್ಟಿದ್ದಾರೆ. And white stone, pink stone, green ಸ್ಟೋನಲ್ಲಿ decor ಆಗಿದೆ. ಯಾರಿಗೆಲ್ಲ ಟ್ರಯೋ ಕಲರ್ ಇಷ್ಟ ಆಗಲ್ಲ ಹೇಳಿ? ಚೈನ್ ನೋಡ್ತಾ ಇದ್ದೀರಲ್ಲ, ವಾವ್, ಇದಂತೂ ಕಾಪರ್ ಮೆಟೀರಿಯಲ್ ಅಂತಾನೆ ಹೇಳ್ಬೋದು. ಇದಕ್ಕೆ ಒನ್ ಗ್ರಾಮ್ ಗೋಲ್ಡ್ ಪಾಲಿಶ್ ಆಗಿದೆ ಸ್ನೇಹಿತರೆ. ಇದಕ್ಕೆ ಇಯರಿಂಗ್ಸನ್ನು ನೋಡ್ತಾ ಇದ್ದೀರಲ್ಲ, ಇಯರಿಂಗ್ಸ್ ಅಂತೂ ಸಿಂಪಲ್ ಲುಕ್ನ ಕ್ರಿಯೇಟ್ ಮಾಡ್ತಿದೆ, ತುಂಬ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಆಲ್ಸೋ ಇದಕ್ಕೆ ನಾವು ಬ್ಯಾಕ್ ಸೈಡ್ಗೆ ಥ್ರೆಡನ್ನು ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದೀವಿ ಸ್ನೇಹಿತರೆ. ಆ್ಯಂಡ್ ಆಲ್ಸೋ ಇದು ಕೆಲ ಒನ್ ಇಯರ್ ವ್ಯಾರಂಟಿ ಕೂಡ ಇರುತ್ತೆ. ಇದನ್ನು ಪರ್ಚೇಸ್ ಮಾಡ್ಕೊಳ್ಳೋದು ಹೇಗೆ ಅಂತ ಕೇಳ್ತಿದ್ದೀರಾ, ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಡಿ ಎಮ್ ಮಾಡಿ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಂಡ್ ಆಲ್ಸೋ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ ನಿಮಗೆ as it is five percent discount ಇರುತ್ತೆ. ಪ್ರೈಸ್ ಕೇಳೋದಾದರೆ ಜಸ್ಟ್ ತ್ರೀ ಡಬಲ್ ನೈನ್ಗೆ ಕೊಡ್ತಾ ಇದ್ದೀವಿ, ಅದು ಈ ಥರ ಬ್ಯೂಟಿಫುಲ್ ಆಗಿರುವಂತಹ ಸರವನ್ನು. And all over Karnataka free shipping ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು. ನೋಡಿ, ನ್ಯಾಚುರಲ್ ಬೆಳಕಲ್ಲೇ ತೋರಿಸ್ತಾ ಇದ್ದೀನಿ, ಸ್ಟೋನ್ಸ್ ಎಲ್ಲ ಎಷ್ಟು ಮಿರ ಮಿರ ಅಂತ ಮಿಂಚ್ತಿದೆ ಅಂತ ಹೇಳಿಬಿಟ್ಟು ನೋಡ್ತಾ ಇದ್ದೀರಲ್ಲ, wow. Hey beauties, welcome back to this jewellery collection. ನಾನಂತೂ ಇವತ್ತು ಬ್ಯೂಟಿಫುಲ್ ಆಗಿರುವಂತಹ ಮಾಟಿ ಜೊತೆ ಬಂದಿದ್ದೀನಿ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ತುಂಬ ಜನ ಕೇಳ್ತಾ ಇದ್ರಿ ಈ ಥರ ಮಾಟಿಗಳು ನಮಗೆ ಬೇಕು ಅಂತ ಹೇಳಿಬಿಟ್ಟು. ಆ್ಯಂಡ್ ರೀಸ್ಟಾಕ್ ಆಗಿರೋದಂತೂ ನಿನ್ನೆ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ಎಷ್ಟು ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಇದೆಲ್ಲ ಬೆಳ್ಳಿ ಮೋಡ ಜುಮ್ಕಿಗೆ ಹಾಕಿದ್ರು ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಲೆಂತ್ ಆಫ್ the ಮಾಟಿ ನೋಡ್ತಾ ಇದ್ದೀರಲ್ಲ, ಎಷ್ಟು ಉದ್ದ ಇದೆ ಅಂತ ಹೇಳಿಬಿಟ್ಟು. ನೋಡಿ, ಈ ಥರ ಪ್ರಿಟಿಯಾಗಿರೋ ಮಾಟಿ, ಅದು ಕಾಪರ್ ಮೆಟೀರಿಯಲ್ದು ಸ್ನೇಹಿತರೆ. ಆ್ಯಂಡ್ ಅದ್ರ ಮೇಲ್ಗಡೆ ಒಂದು ಗ್ರಾಮ್ ಗೋಲ್ಡ್ ಪಾಲಿಶ್ದಾಗಿರುತ್ತೆ. ಆ್ಯಂಡ್ ಪಾಲಿಶ್ ಮಾತ್ರ ನೋಡಿ ಬೊಂಬಾಡಾಗಿದೆ. ಆ್ಯಂಡ್ ಸ್ಟೋನ್ ವರ್ಕ್ ಅಂತೂ ಇನ್ನೂ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಇದೊಂಥರ ಯೂನಿಕ್ ಡಿಸೈನ್ ಅಂತಲೇ ಹೇಳ್ಬೋದು. ಆ್ಯಂಡ್ ಡಿಸೈನ್ ನೋಡ್ತಾ ಇದ್ದೀರಲ್ಲ, ಒಂಥರ ಲೀಫ್ ಡಿಸೈನಲ್ಲಿದೆ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಈ ಥರ ಉದ್ದಕ್ಕೂ ಎಂಟು ಲೀವ್ಸ್ ಬಂದಿದೆ ಸ್ನೇಹಿತರೆ. ಹಾಕಿದ್ರೆ ಮಾತ್ರ ಬೊಂಬಾಟಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ನೀವು ಯಾವುದೇ ರೀತಿ ಜುಮ್ಕಾಗೆ ಹಾಕಿದ್ರೂ ಇದು ಪ್ರಿಟಿಯಾಗಿ ಕಾಣುತ್ತೆ. ಇದೆಲ್ಲ ಒಂಥರ ಓಲ್ಡ್ is gold ಅನ್ನಲ್ವಾ, ಆ ಥರ ಓಲ್ಡ್, ತುಂಬ ಹಳೆ ಕಾಲದಲ್ಲಿ ಇದನ್ನು ಯೂಸ್ ಮಾಡೋದನ್ನು ಕೂಡ ನಾನು ನೋಡಿದ್ದೀನಿ ಫಿಲಮ್ಸ್ ಎಲ್ಲ. ಇದ್ರ ಪ್ರೈಸ್ ಕೇಳೋದಾದರೆ ಜಸ್ಟ್ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು. All over Karnataka free shipping ಇರುತ್ತೆ. ಆ್ಯಸ್ it is ನೀವೇನಾದರೂ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಗುತ್ತೆ ಸ್ನೇಹಿತರೆ. ಆ್ಯಂಡ್ ಇದ್ರ ಬಗ್ಗೆ ಕೇಳೋದಾದರೆ ನೋಡಿ, ನಿಮ್ಮ ಅಡ್ಜಸ್ಟಬಲ್ ಎರಡು ರಿಂಗ್ ಕೊಟ್ಟಿದ್ದಾರೆ. ಆ್ಯಂಡ್ ಇದು ಕೆಳಗಡೆ ಬಾಟಮಲ್ಲಿ ಕೊಟ್ಟಿದ್ದಾರೆ. ಮೇಲ್ಗಡೆ ನೋಡ್ತಾ ಇದ್ದೀರಲ್ಲ, ಟಾಪ್ ಆಫ್ the ಮಾಟಿ ನೋಡಿ ಹೀಗಿದೆ. ಈ ಥರ ಇದನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗೇ ಇದೆ ವರ್ಕ್ಮ್ಯಾನ್ಶಿಪ್ ಕೂಡ. ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು. ನಿಮ್ಮ beauties, welcome back to Deesa jewellery collection. ತುಂಬ ಜನ ಕೇಳ್ತಿದ್ದಂತಹ ಇಯರಿಂಗ್ಸ್ ಬಂದೇ ಬಿಡ್ತು ಅಂತ ಹೇಳ್ತೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿದೆ. ತುಂಬ ಜನ ಕೇಳ್ತಾ ಇದ್ರಿ ಆನಿಯನ್ ಕಟ್ಸ್ ಇಯರಿಂಗ್ಸ್ ಇದ್ದರೆ ತೋರಿಸಿ ಅಂತ ಹೇಳಿಬಿಟ್ಟು. ಆ್ಯಂಡ್ ನೋಡಿ, ಇದಂತೂ ಒಂಥರ ಡಿಫ್ರೆಂಟ್ ಪ್ಯಾಟ್ರನ್ನಲ್ಲೇ ರೀಸ್ಟಾಕ್ ಆಗಿದೆ ಅಂತ ಹೇಳ್ಬೋದು. ಕೆಳಗಡೆ ಪರ್ಲ್ಸ್ ನೋಡ್ತಾ ಇದ್ದೀರಲ್ಲ ಎಷ್ಟು ಬೊಂಬಾಡಾಗಿದೆ ಅಂತ ಹೇಳ್ಬಿಟ್ಟು. ಹೆವಿ ಕ್ವಾಲಿಟಿ ಪರ್ಲ್ಸ್ ಸ್ನೇಹಿತರೆ. ಆ್ಯಂಡ್ ಈ ಸುತ್ತಲೂ ರಿಂಗ್ಗೆ ಸ್ಟೋನನ್ನು ಹಾಕಿ ಡಿಸೈನ್ ಮಾಡಿದ್ದಾರೆ. ಆ್ಯಂಡ್ ಮೇಲ್ಗಡೆ ನೋಡ್ತಿದ್ದೀರಲ್ಲ, ತುಂಬ ಸಿಂಪಲ್ ಆ್ಯಂಡ್ ಎಲಿಗೆಂಟಾಗಿ ಕಾಣ್ತಿದೆ. ಸುತ್ತಲೂ ಒಂದು ವೈಟ್ ಸ್ಟೋನಲ್ಲಿ ಡೆಕೋರ್ ಮಾಡಿ ಮಿಡಲಲ್ಲಿ ಪಿಂಕ್ ಸ್ಟೋನ್ ಹಾಕಿದ್ದಾರೆ. ಆ್ಯಂಡ್ ಯಾರಿಗೆಲ್ಲ ಈ ಥರ ಶೇಕ್ ಆಗುವಂತಹ ಜುಮ್ಕಾ ಇಷ್ಟ ಆಗಲ್ಲ, ತುಂಬ ಹುಡುಗಿರಿಗೆ ಜುಮ್ಕಾ ಅಂದರೆ ಇಷ್ಟ. ಅದರಲ್ಲೂ ಈ ಥರ ಡಿಫ್ರೆಂಟ್ ಪ್ಯಾಟ್ರನಲ್ಲಿ ಬಂದಿದೆ ಅಂತ ಅಂದರೆ ತುಂಬಾ ಇಷ್ಟ ಆಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಮೆಟೀರಿಯಲ್ ಬಂದು ಕಾಪರ್ದಾಗಿರುತ್ತೆ ಸ್ನೇಹಿತರೆ. ಆ್ಯಂಡ್ ಗೋಲ್ಡ್ ಪಾಲಿಶು ನೋಡ್ತಾ ಇದ್ದೀರಲ್ಲ, ಪಾಲಿಶು ಕೂಡ ತುಂಬಾ ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಇದೆಲ್ಲ ಲೈಟ್ ವೆಯ್ಟ್ ಇದೆ ಸ್ನೇಹಿತರೆ. ತುಂಬ ಜನಕ್ಕೆ ದೊಡ್ಡ ಜುಮ್ಕ ಹಾಕೋದು ಇಷ್ಟ, ಬಟ್ ಆದರೆ ಹೆವಿ ಇರುತ್ತೆ ಅಂದ್ಬಿಟ್ಟು ಹಾಕೋದಿಲ್ಲ. ನೋಡ್ತಾ ಇದ್ದೀರಾ, ತುಂಬ ಲೈಟ್ ವೆಯ್ಟ್ ಇದೆ. ನೋಡಿ ಎಷ್ಟು ಚೆನ್ನಾಗಿ ಸ್ವಿಂಗ್ ಆಗ್ತಿದೆ. ಆ್ಯಂಡ್ ಚೈನ್ ನೋಡ್ತಿದ್ದೀರಲ್ಲ, ಮಿಡಲಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಡಿಫ್ರೆಂಟ್ ಆ್ಯಂಡ್ ಯೂನಿಕ್ ಡಿಸೈನ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇದ್ರ ಪ್ರೈಸ್ ಕೇಳಿದ್ರೆ ತುಂಬ ಶಾಕ್ ಆಗ್ತೀರಾ. ಜಸ್ಟ್ ಫೋರ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ ಸ್ನೇಹಿತರೆ. ಆ್ಯಂಡ್ ಇದೆಲ್ಲ ಲಿಮಿಟೆಡ್ ಸ್ಟಾಕು, ಯಾಕೆ ಅಂದರೆ ಈ ಥರ ಯೂನಿಕ್ ಆಗಿರೋದು ಬೇಗ ಬೇಗ ಸ್ಟಾಕ್ಔಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದನ್ನು ಪರ್ಚೇಸ್ ಮಾಡೋದು ಹೇಗೆ ಅಂತ ಕೇಳ್ತಾ ಇದ್ದೀರಾ, ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಡಿ ಎಮ್ ಮಾಡಿ ಬೇಗ ಬೇಗ ಆರ್ಡರ್ ಕನ್ಫರ್ಮ್ ಮಾಡ್ಕೊಳ್ಳಿ. ಆ್ಯಂಡ್ ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂತಂದರೆ ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸ್ನೇಹಿತ ಸ್ನೇಹಿತರೆ. And all over Karnataka free shipping ಇರುತ್ತೆ. ಆ್ಯಂಡ್ ಇದು ಬ್ಯಾಕ್ ಸೈಡ್ ಹೇಗಿದೆ ಅಂತ ಕೇಳೋದಾದರೆ ನೋಡಿ, ಈ ಥರ ಪುಷಪ್ ಟೈಪ್ ಇದೆ.
ತುಂಬ ಲಿಮಿಟೆಡ್ ಸ್ಟಾಕ್ ಇದೆ, ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Beauties, welcome back to Deesa jewellery collection. ನಾನಂತೂ ಹೆವಿ ಡಿಮ್ಯಾಂಡೆಡ್ ಆಗಿರುವಂತಹ ಸರ ಜೊತೆ ಬಂದಿದ್ದೀನಿ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಇದಂತೂ ನಾವು ಡೈಲಿ ಅಪ್ಡೇಟ್ ಮಾಡ್ತಾನೆ ಇದ್ದೀವಿ. ನಾವಂತೂ ಇದನ್ನು ಈ ಥರ ತುಂಬ ಸ್ಟಾಕ್ ರೀಸ್ಟಾಕ್ ಮಾಡಿಸಿದ್ದೀವಿ. ಇದರಲ್ಲಿ ನಿಮ್ಗೇನಿಲ್ಲ ಅಂದರೂ ಟೆನ್ ವೆರೈಟೀಸ್ ಸಿಗುತ್ತೆ. ಆ್ಯಂಡ್ ಡೈಲಿ ಅಪ್ಡೇಟ್ ನೋಡ್ತಾ ಇರಿ ಇದೇ ಥರ ಸರಗಳಿಗಾಗಿ. ಆ್ಯಂಡ್ ಹಾಕೋ ಪ್ರತಿಯೊಂದು ಸರ ಕೂಡ ತುಂಬ ಬೇಗ ಸ್ಟಾಕ್ ಔಟ್ ಆಗ್ತಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇದು ಒಂದು ತುಂಬ ಯೂನಿಕ್ ಡಿಸೈನ್ ಅಂತಲೇ ಹೇಳ್ಬೋದು. ಇದು ತ್ರೀ ಗ್ರಾಮ್ ಗೋಲ್ಡ್ ಪಾಲಿಶ್ದಾಗಿರುತ್ತೆ ಆ್ಯಂಡ್ ಮೆಟೀರಿಯಲ್ ಕಾಪರ್ದಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ, ಮಿಡಲಲ್ಲಿ ಪಂಪ್ಕಿನ್ ಬೀಡ್ಸ್ ಹಾಕಿ ಪ್ರತಿಯೊಂದು ಬೀಡ್ಸ್ ಮಧ್ಯ ಕ್ಯಾಪಿಂಗ್ ಹಾಕಿದ್ದಾರೆ. ಎಷ್ಟು ಪ್ರಿಟ್ಟಿಯಾಗಿದೆ ನೋಡಿ. ಪಾಲಿಶ್ ಅಂತೂ ಬೊಂಬಾಡಾಗಿದೆ. ಆ್ಯಂಡ್ ಇದಕ್ಕೆ ನಾವು ಬ್ಯಾಕ್ ಸೈಡ್ ಚೈನನ್ನು ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದೀವಿ. ಆ್ಯಂಡ್ ಮಣಿ ನೋಡಿ, ಫಸ್ಟ್ ಫೋರ್ ಮಣಿ ಬಂದುಬಿಟ್ಟು ಗೋಲ್ಡನ್ ಬಾಲ್ಸ್ ಆಗಿದ್ದರೆ ಮಿಕ್ಕಿದ್ದು ಬಂದು pumpkin Mani. And three four golden ಬಾಲ್ಸಲ್ಲಿ ತುಂಬ ಯೂನಿಕಾಗಿ ಅಂದರೆ ಯೂನಿಕಾಗಿ ಡಿಸೈನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇದು ನೋಡ್ತಾ ಇದ್ದೀರಲ್ಲ, ಇದು ಇನ್ನೂ ಬ್ಯೂಟಿಫುಲ್ ಆಗಿದೆ. ಮಿಡಲ್ ಆಫ್ the chain ಬಂದ್ಬಿಟ್ಟು ನೋಡಿ, ಆ ಕಡೆ ಈ ಕಡೆ ರೆಡ್, ಮಿಡಲಲ್ಲಿ red and also green stones ಜೊತೆಗೆ ಬರ್ತಿದೆ. ಇದು ಯಾವುದೇ ರೀತಿ ಪೇಂಟ್ ಅಲ್ಲ, ತುಂಬ ಜನ ಪೇಂಟ್ ಅಂತ ಅನ್ಕೊತೀರಾ. ಆ್ಯಂಡ್ ಇದಕ್ಕೆಲ್ಲ ನಿಮಗೆ ಫೈವ್ ಇಯರ್ಸ್ ವ್ಯಾರಂಟಿ ಕೂಡ ಸಿಗುತ್ತೆ. ಆ್ಯಂಡ್ ಪ್ರೈಸ್ ಬಂದು ಜಸ್ಟ್ ಸಿಕ್ಸ್ ಫಿಫ್ಟಿ ರುಪೀಸ್ಗೆ ಕೊಡ್ತಾ ಇದ್ದೀವಿ ಸ್ನೇಹಿತರೆ. ಸಿಕ್ಸ್ ಫಿಫ್ಟಿ ರುಪೀಸ್ಗೆ ಈ ಥರ ಬ್ಯೂಟಿಫುಲ್ ಆಗಿರುವ ಸರ ಕೊಡ್ತಾ ಇದ್ದೀವಿ ಅಂತಂದರೆ ಯಾವುದೇ ರೀತಿ ಮಿಸ್ ಮಾಡ್ಕೊಬೇಡಿ. ಇದನ್ನು ಪರ್ಚೇಸ್ ಮಾಡ್ಕೊಳ್ಳೋದು ತುಂಬ ಈಸಿ ಅಂತಲೇ ಹೇಳ್ತೀನಿ ಸ್ನೇಹಿತರೆ. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಡಿ ಎಮ್ ಮಾಡಿ ಆ್ಯಂಡ್ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಂಡ್ ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂತಂದರೆ ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. All over Karnataka free shipping ಇರುತ್ತೆ. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ, ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. Deesa fam, welcome back to Deesa jewellery collection. ನಾನಂತೂ ಇವತ್ತು ಬ್ಯೂಟಿಫುಲ್ ಆಗಿರುವಂಥ ಇಯರ್ ಕಫ್ಸ್ನ ತಂದಿದ್ದೀನಿ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಪ್ರಿಟಿ ಆಗಿದೆ ಅಂತ ಹೇಳಿಬಿಟ್ಟು. ನಾನಂತೂ ಡೈಲಿ ಒಂದು different different types of ear ಕಫ್ಸ್ನ ತರ್ತಾ ಇದ್ದೀನಿ. ಅದರಲ್ಲಿ ಇದಂತೂ ಇನ್ನೂ ಯೂನಿಕ್ ಅಂತಲೇ ಹೇಳ್ಬೋದು. Because ನೋಡಿ, ಸ್ಟೋನ್ಸಲ್ಲಿ ಡೆಕೋರ್ ಆಗಿದೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಆಲ್ಸೋ ಇದು ಪರ್ಲ್ ಕೂಡ ಬಂದಿದೆ ಕೆಳಗಡೆ. ಆ್ಯಂಡ್ ಹಾಕಿದ್ರೆ ಹೇಗೆ ಕಾಣುತ್ತೆ ಅಂತ ತೋರಿಸ್ತೀನಿ, ವೆಯ್ಟ್ ಮಾಡಿ. ವಾವ್, ಎಷ್ಟು ಪ್ರಿಟಿಯಾಗಿ ಕಾಣ್ತಿದೆ ಅಲ್ವಾ ಕಿವಿಗೆ ಹಾಕಿದ್ಮೇಲೆ ಅಂತೂ. ಈ ಥರ ಬ್ಯೂಟಿಫುಲ್ ಆಗಿರುವಂಥ ಇಯರಿಂಗ್ಸ್ ಪ್ರೈಸ್ ಕೇಳ್ತಾ ಇದ್ದೀರಾ, ಜಸ್ಟ್ ಟೂ ಟ್ವೆಂಟಿ ರುಪೀಸ್ಗೆ ಕೊಡ್ತಾ ಇದ್ದೀವಿ ಫ್ರೆಂಡ್ಸ್. ಆ್ಯಂಡ್ ಆಲ್ಸೋ ಇದು ಹೇಗೆ ಹಾಕೋದು ಅಂದರೆ, ನಾರ್ಮಲ್ ಇಯರ್ ಕಪ್ಸ್ನ ನೀವು ತೊಗೊಂಡಿದ್ದೀರಲ್ಲ ನೋಡಿ, ಬ್ಯಾಕ್ ಸೈಡ್ ಹೀಗೆ ಸೇಮ್ ಬರುತ್ತೆ, ಎಲ್ಲ ಇಯರ್ ಕಪ್ಸ್ಗೂ ಸೇಮ್ ಇರುತ್ತೆ. ಅದೇ ಥರನೇ ಈ ಥರ ಯೂನಿಕ್ ಆಗಿರೋ ಇಯರ್ ಕಪ್ಸ್ನ ಮಿಸ್ ಮಾಡ್ಕೋಬೇಡಿ. ಆ್ಯಂಡ್ ಮೆಟೀರಿಯಲ್ ಬಂದು ಕಾಪರ್ದಾಗಿರುತ್ತೆ and also one gram gold polish ಕೂಡ ಆಗಿರುತ್ತೆ ಸ್ನೇಹಿತರೆ. ಆ್ಯಂಡ್ ನೋಡ್ತಾ ಇದ್ದೀರಲ್ಲ, ಪಾಲಿಶ್ ಅಂತೂ ಇನ್ನೂ ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ. ಆ್ಯಂಡ್ ಇದು ಯಾವುದೇ ರೀತಿಯ ಪೇಂಟ್ ಅಲ್ಲ, ಇದು ಸ್ಟೋನ್ ವರ್ಕ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದು ಅಡ್ಜಸ್ಟಬಲ್ ಅಂತಲೇ ಹೇಳ್ಬೋದು. ಆ್ಯಂಡ್ ಪರ್ಲ್ ನೋಡಿ, ಈ ಥರ ಯೂನಿಕ್ ಆಗಿರುವಂಥ ಇಯರ್ ಕಪ್ಸ್ನ ಮಿಸ್ ಮಾಡ್ಕೊಬೇಡಿ. ಆ್ಯಂಡ್ ಆಲ್ಸೋ ಇದನ್ನ ಹೇಗೆ ಪರ್ಚೇಸ್ ಮಾಡೋದು ಅಂತ ಕೇಳ್ತಾ ಇದ್ದೀರಾ, ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಸ್ಕ್ರೀನ್ಶಾಟ್ ತೊಗೊಂಡು ಡಿ ಎಮ್ ಮಾಡಿದ್ರೆ ಸಾಕು, ನಿಮ್ಮ ಆರ್ಡರ್ ಕನ್ಫರ್ಮ್ ಆಗುತ್ತೆ. And also as it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ ಸ್ನೇಹಿತರೆ. All over Karnataka free shipping ಇರುತ್ತೆ. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಆ್ಯಂಡ್ ಡಿಸೈನ್.